ಎಲ್ಲರಿಗೂ ನಮಸ್ಕಾರ. 8ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 5 ಸನಾತನ ಧರ್ಮ, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಬೋದು. ಅಭ್ಯಾಸಗಳು: ಕೆಳಗಿನ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ, ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಮೊದಲನೇ ಪ್ರಶ್ನೆ, ವೇದ ಶಬ್ದದ ಅರ್ಥ. ವೇದ ಅಂತಂದ್ರೆ ತಿಳುವಳಿಕೆ ಅಂಥೇಳಿ ಅರ್ಥ ಕೊಡುತ್ತೆ. ಪ್ರಶ್ನೆ 2, ಉಪನಿಷತ್ತು ಬಹುತೇಕವಾಗಿ ಸಂವಾದದ ರೂಪದಲ್ಲಿದೆ. ಯಾವ ರೂಪದಲ್ಲಿದೆ? ಉಪನಿಷತ್ತು ಬಹುತೇಕವಾಗಿ ಸಂವಾದದ ರೂಪದಲ್ಲಿ ಇದೆ. ಪ್ರಶ್ನೆ 3, ವೇದಾಂಗಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ವೇದಾಂಗ. ಪ್ರಶ್ನೆ 4, ಭಾರತದ ಶ್ರೇಷ್ಠ ಮಹಾಕಾವ್ಯಗಳು. ಭಾರತದ ಶ್ರೇಷ್ಠ ಮಹಾಕಾವ್ಯಗಳು 2, ಒಂದು ರಾಮಾಯಣ ಮತ್ತು ಇನ್ನೊಂದು ಮಹಾಭಾರತ. ಪ್ರಶ್ನೆ 5, ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು. ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಯಾವಂತಂದ್ರೆ ಷಡ್ ದರ್ಶನಗಳನ್ನು ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳಂಥೇಳಿ ಕರೆಯಲಾಗುತ್ತದೆ. ಸಂಕ್ಷಿಪ್ತವಾಗಿ ವಿವರಿಸಿ. ಪ್ರಶ್ನೆ 2, ಸಂಕ್ಷಿಪ್ತವಾಗಿ ವಿವರಿಸಿ. ಪ್ರಮುಖ ವೇದಗಳು ಯಾವುವು? ಪ್ರಮುಖ ವೇದಗಳು 4 ಬರ್ತವು. ಅವು ಯಾವಂತಂದ್ರೆ ಒಂದು ಋಗ್ವೇದ, ಎರಡನೇದು ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಇವು 4 ವೇದಗಳಾಗಿವೆ. ಪ್ರಶ್ನೆ 7, ವೇದಗಳ 4 ಸ್ಕಂದಗಳನ್ನು ಹೆಸರಿಸಿ. ವೇದಗಳ 4 ಸ್ಕಂದಗಳು ಯಾವಂತ ಹೇಳಿ ನೋಡಬೇಕಾದ್ರೆ ಒಂದನೇದು ಸಂಹಿತೆ, ಬ್ರಾಹ್ಮಣ, ಅರಣ್ಯಕ, ಉಪನಿಷತ್ತು. ಇವು ವೇದಗಳ 4 ಸ್ಕಂದಗಳಂಥೇಳಿ ಕರೆಯಲಾಗುತ್ತದೆ. ಅವು ಯಾವುವು? ಸಂಹಿತೆ, ಬ್ರಾಹ್ಮಣ, ಅರಣ್ಯಕ, ಉಪನಿಷತ್ತು. ಪ್ರಶ್ನೆ 8, ಸ್ಮೃತಿ ಎಂದರೇನು? ಇವುಗಳನ್ನು ಧರ್ಮಸೂತ್ರಗಳೆಂದು ಏಕೆ ಕರೆಯುತ್ತಾರೆ? ಸ್ಮೃತಿ ಎಂದರೆ ಜ್ಞಾಪಿಸಿಕೊಂಡಿದ್ದು ಅಂದರ್ಥ ಕೊಡ್ತೈತಿ. ಇದರಲ್ಲಿ ಈ ಸ್ಮೃತಿಯಲ್ಲಿ ಬರುವಂಥದ್ದು ಯಾವುದಂದ್ರೆ ವೇದಾಂಗ, ಪುರಾಣ, ಇತಿಹಾಸ ಮತ್ತು ದರ್ಶನ, ಇವು ಸ್ಮೃತಿಯಲ್ಲಿ ಬರ್ತವು. ಅದೇ ರೀತಿ ಇವುಗಳನ್ನು ಧರ್ಮಸೂತ್ರಗಳಂಥೇಳಿ ಯಾಕೆ ಕರೀತಾರೆ ಅಂತಂದ್ರೆ ಸಮಾಜದಲ್ಲಿನ ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಗಳನ್ನು, ನಡೆ ನಿಯಮಾವಳಿಗಳನ್ನು ವಿಧಿಸುವ ಇವಕ್ಕೆ ಏನಂತಾರಂದ್ರೆ ಧರ್ಮಸೂತ್ರಗಳಂಥೇಳಿ ಕರೆಯಲಾಗುತ್ತದೆ.
ಪ್ರಶ್ನೆ 9, ಪ್ರಮುಖ ದರ್ಶನಗಳು ಯಾವುವು? ಪ್ರಮುಖ ದರ್ಶನಗಳು ಒಟ್ಟಾರೆಯಾಗಿ 6 ದರ್ಶನಗಳು ಬರ್ತವು. ಅವುಗಳು ಯಾವ ಹೇಳಿ ನೋಡಬೇಕಾದ್ರೆ ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವ ಮೀಮಾಂಸೆ, ಆರನೇದು ಉತ್ತರ ಮೀಮಾಂಸೆ. ಇವು 6 ಪ್ರಮುಖ ದರ್ಶನಗಳಂಥೇಳಿ ಕರೆಯಲಾಗುತ್ತದೆ. ಪ್ರಶ್ನೆ 10, ಪ್ರಮುಖವಾಗಿ ಎಷ್ಟು ಆಗಮ ಶಾಖೆಗಳಿವೆ, ಅವು ಯಾವುವು? ಪ್ರಮುಖವಾಗಿ 3 ಆಗಮ ಶಾಖೆಗಳದಾವು. ಅವು ಯಾವಂತೇಳಿ ನೋಡಬೇಕಾದ್ರೆ ಮೊದಲನೇದು ವೈಷ್ಣವ, ಶೈವ, ಶಾಕ್ತ. ಇವು 3 ಆಗಮ ಶಾಖೆಗಳಾಗಿವೆ. ಪ್ರಶ್ನೆ 11, ಸನಾತನ ಧರ್ಮದ ಸಂದೇಶವೇನು? ಸನಾತನ ಧರ್ಮದ ಸಂದೇಶ ಏನಂತ ಹೇಳಿ ನೋಡಬೇಕಾದ್ರೆ ವಿಶ್ವದ ಎಲ್ಲ ಕಡೆಗಳಿಂದಲೂ ಒಳ್ಳೆಯ ಸಂಗತಿಗಳು ನಮ್ಮೆಡೆಗೆ ಹರಿದು ಬರಲಿ ಅಂಥೇಳಿ ಇದು ಸನಾತನ ಧರ್ಮದ ಸಂದೇಶ. ಅಂದರೆ the noble thoughts come from all the directions of the world ಅಂಥೇಳಿ ಹೇಳಲಾಗುತ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು 8ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಅಧ್ಯಾಯ 5 ಸನಾತನ ಧರ್ಮದ ಅಧ್ಯಯನದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.